ಹರಿ ಬಂದು ಕೇಳ್ತಾನೆ, ಏನ್ರಿ ನಿದ್ದೆನೇ ಮಾಡಿಲ್ವ ಅಂತ. ಇಲ್ಲ ಮಾಡಬೇಕು, ಯಾಕೋ ಮನ್ಸು ಸರಿ ಇಲ್ಲ, ಹಾಗಾಗಿ ನಿದ್ದೆ ಬರ್ತಿಲ್ಲ ಅಂತಾನೆ. ಇಲ್ಲ ಮನಸ್ಸೆಲ್ಲ ಸರಿ ಆಗುತ್ತೆ, ಏನಾದ್ರು ಬೇಕಾ ಕುಡಿಯೋಕ್ಕೆ ನೀರು ಅಂತೆಲ್ಲ ಕೇಳ್ತಾರೆ. ಇಲ್ಲ ಏನೂ ಬೇಡ ಅಂತ ಹೇಳ್ತಾಳೆ. ನೀವು ಹೋಗಿ ರೆಸ್ಟ್ ಮಾಡಿ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಹರಿ ಹೇಳ್ತಾನೆ, ಡ್ರೈವರ್ದೆಲ್ಲ ಹಾಗೆ ಅಲ್ವನ್ರಿ, ಕರೆಕ್ಟಾಗಿ ನಿದ್ದೆ ಏನೂ ಇರಲ್ವ, ಅದು ಬೇರೆ ಈಗ ಸಂಸಾರ ಬೇರೆ ತೂಗಿಸ್ಕೊ ಹೋಗಬೇಕು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಏನಂದ್ರಿ ಅಂತ ಚಂದನ ಕೇಳ್ತಾಳೆ. ಇಲ್ಲ ಏನೂ ಇಲ್ಲ ಅಂತ ಹೇಳ್ತಾಳೆ. ಚಂದನ ಸುತ್ತ ಮನೆ ನೋಡ್ತಾ ಇರ್ತಾಳೆ. ಆವಾಗ ಹರಿ ಹೇಳ್ತಾನೆ, ಮನೆ ಹಳೇದಾದರೂ ಗಟ್ಟಿ ಇದೆ ಕಣ್ರಿ, ಏನೂ ತೊಂದರೆ ಇಲ್ಲ, ಲೈಟ್ ಆನೇ ಆಗಿತ್ತಲ್ಲ, ಹಾಗಾಗಿ ಏನಾದ್ರು ಬೇಕೇನೋ ಕೇಳೋಣ ಅಂತ ಬಂದೆ ಅಂತ ಹರಿ ಹೇಳ್ತಾನೆ. ಹರಿ ಹೇಳ್ತಾನೆ, ಬರೀ ಗಂಡಸರು ಇರೋ ಮನೆನಾ, ಹಾಗಾಗಿ ನಿದ್ದೆ ಬರ್ತಿಲ್ವಾ, ಹಾಗೆಲ್ಲ ಯೋಚನೆ ಮಾಡಬೇಡಿ ಕಣ್ರಿ, ನಮ್ಮದು ಗಂಧದ ಮನೆ, ಶ್ರೀಗಂಧದ ಗುಡಿ, ನಾವು ಯಾವತ್ತೂ ಕೆಟ್ಟದಾಗಿ ಹೆಣ್ಮಕ್ಳನ್ನ ನೋಡ್ಕೊಳ್ಳಲ್ಲ. ನೈಟೆಲ್ಲ ನನ್ನ ಜೊತೆ ಜರ್ನಿ ಮಾಡಿದ್ದೀರಾ, ಇನ್ನೂ ಅನುಮಾನನ, ಏನು ಯೋಚನೆ ಮಾಡಬೇಡಿ, ಆರಾಮಾಗಿ ಮಲಗಿ, ನಂಬಿ ಬಂದವರಿಗೆ ಯಾವತ್ತೂ ಮೋಸ ಮಾಡಲ್ಲ ಅಂತ ಹೇಳಿ, ನೀವು ಏನಾದ್ರು ಬೇಕಾದರೆ ಕೇಳಿ ಅಂತೇಳಿ ಗುಡ್ ನೈಟ್ ಅಂತೇಳಿ ಹರಿನೂ ಅಲ್ಲಿಂದ ಹೋಗ್ತಾನೆ. ಹರಿ ಹೋಗಿದ ತಕ್ಷಣ ಚಂದನ ಬಾಗಿಲಿಗೆ ಒಂದು ಚೇರ್ನ ಅಡ್ಡ ಇಟ್ಟು ಬಂದು ಮಲಗ್ತಾಳೆ. ಆದರೆ ಅವಳಿಗೆ ನಿದ್ದೆನೇ ಬರಲ್ಲ. ಅವ್ರ ತಂದೆ, ಅವಳು ಓಡಿ ಬಂದಿದ್ದು, ಪೊಲೀಸ್ ಸ್ಟೇಷನಲ್ಲಿ ಆಗಿದ್ದೆಲ್ಲ ಅವಳಿಗೆ ಕನಸಲ್ಲಿ ಬರ್ತಾನೆ ಇರುತ್ತೆ. ಎದ್ದು ಎಚ್ಚರಿಕೆಗೊಂಡು ಮಂಚದಲ್ಲಿ ಕೂತಿರ್ತಾಳೆ. ಈ ಕಡೆ ಹರಿ ಹೋಗಿ ಹೋಗಿ ಮಲ್ಗೋಣ ಅನ್ನೋಷ್ಟೊತ್ತಿಗೆ ಮುತ್ತು ಎದ್ದು ಏನಂತೆ ನಿದ್ದೆ ಬರಲಿಲ್ವಲ್ಲ ಅಂದಾಗ, ಇಲ್ಲ ಅಣ್ಣ ಈಗ ಮಲಗ್ತಾರೆ ಅಂತ ಹೇಳ್ತಾರೆ. ಸರಿ ಕಣೋ, ಅವರೊಬ್ಬರೇ ಹೆಂಗೆ ಮಲಗ್ತಾರೆ, ನೀನು ಹೋಗು ಸ್ವಲ್ಪ ಧೈರ್ಯ ಇರುತ್ತೆ ಅಂದಾಗ, ಇಲ್ಲ ಅಣ್ಣ ಅವ್ರಿಗೆ ಒಬ್ಬರೇ ಮಲಗೋ ಅಭ್ಯಾಸ ಅಂತೆ ಮಲಗ್ತಾರೆ. ಅಲ್ಲ ಕಣೋ ನೀನು ಅವ್ರ ಗಂಡ ಅಲ್ವಾ, ಅವರಿಗೆ ಜೊತೆಗಿದ್ದು ಧೈರ್ಯ ಹೇಳಬೇಕು ಅಂದಾಗ, ಇಲ್ಲ ಅಣ್ಣ ನನಗೆ ನಿದ್ದೆ ಬರ್ತಿದೆ ನಾನು ಮಲಗ್ತೀನಿ ಅಂತ ಮಲಗ್ತಾನೆ. ಮುತ್ತು ಹಾಗೆ ಅವನು ಯೋಚನೆ ಮಾಡ್ಕೊಂಡು ಹಾಗೆ ಮಲಗ್ತಾನೆ. ಈ ಕಡೆ ಡೋರು ಅಲ್ಲಾಡ್ತಾ ಇರುತ್ತೆ. ಚಂದನ ಹೊಡಿಯೋಕ್ಕೆ ಅಂತ ಒಂದು ದೊಡ್ಡ ಮಂಚದ ಕಾಲನ್ನ ತಗೊಳ್ತಾಳೆ. ಅಷ್ಟೊತ್ತಿಗೆ ಅಯ್ಯೋ ಗಾಳಿಗೆ ಈ ಬಾಗಿಲು ಅಲ್ಲಾಡ್ತಿರೋದು, ಆದರೂ ನನ್ನ ಸೇಫ್ಟಿಯಾಗಿ ನಾನಿರಬೇಕು ಅಂತ ಹೇಳ್ತಾರೆ. ಈ ಕಡೆ ಮುತ್ತುಗೆ ಏನೋ ಶಬ್ದ ಆಗಿ ಎಚ್ಚರಿಕೆ ಆಗುತ್ತೆ. ಈ ಕಡೆ ಚಂದನ ಬಾಗಿಲಿಗೆ ಇನ್ನೊಂದು ಎಲ್ಲ ತಂದು ಜೋಡಿಸ್ತಾ ಇರ್ತಾಳೆ, ಯಾರೂ ಬರಬಾರ್ದು ಅಂತ ಅಡ್ಡ ಇಡ್ತಿರ್ತಾಳೆ. ಮುತ್ತುಗೆ ಹೊರಗಿಂದ ಸೌಂಡ್ ಬರ್ತಿರುತ್ತೆ. ಹರಿನ ಕರಿತಾನೆ. ಹರಿ ನೋಡು ರೂಮಿಂದ ಸೌಂಡ್ ಬರ್ತಿದೆ ಅಂದಾಗ ಹರಿ ಹೇಳ್ತಾನೆ, ಇಲ್ಲ ಕಣಣ್ಣ ಹಳೆ ಕಾಟಲ್ಲ ಅದಕ್ಕೆ ಅದ್ರ ಸೌಂಡ್ ಬರ್ತಿದೆ ಅಂದರೆ, ಇಲ್ಲ ಕಣೋ ತುಂಬ ಸೌಂಡ್ ಬರ್ತಿದೆ, ಅವರೇನೋ ನಿಮ್ಮನ್ನು ನಿನ್ನನ್ನು ಕರಿಯೋಕ್ಕಿರಬೇಕು ಅಂತ ಹೇಳ್ತಾರೆ. ಇಲ್ಲ ಅಣ್ಣ ಮಲ್ಕ ಅಂತ ಜೋರು ಜೋರು ಸೌಂಡ್ ಬರುತ್ತೆ. ಮಯೂರ ಕಂಟಿ ಎಲ್ಲ ಹೇಳ್ತಾರೆ, ಹೋಗೋ ಏನೋ ಸೌಂಡ್ ಬರ್ತಿದೆ, ಅವರಿಗೆ ನಿನ್ನನ್ನು ಕರಿಬೇಕೇನೋ ಅದಕ್ಕೆ ಸೌಂಡ್ ಮಾಡ್ತಿದ್ದಾರೆ ಹೋಗು ಅಂತ ಹೇಳ್ತಾರೆ. ಹರಿ ಮಾತ್ರ ಇಲ್ಲ ಅಣ್ಣ ಆ ಥರ ಏನೂ ಇಲ್ಲ, ನಾನೇನಾದ್ರು ಹೊರಗೆ ಬಂದ್ರಿಂದ ಸೌಂಡ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ನಾನು ಅಲ್ಲಿ ಹೋಗಿ ಏನು ಮಾಡಲಿ ಅಣ್ಣ ಅಂತ ಕೇಳ್ತಾನೆ. ಕಂಟಿದ್ದವನು ಅದನ್ನು ನಾವು ಹೇಳಬೇಕನೋ ಅಂತ ಹೇಳ್ತಾನೆ.
ಹರಿ ಹೇಳ್ತಾನೆ, ಅಲ್ಲೂ ನನ್ನ ಮಲ್ಗಕ್ಕೆ ಬಿಡ್ತಿಲ್ಲ, ಇಲ್ಲೂ ನನ್ನನ್ನು ಮಲ್ಗಕ್ಕೆ ಬಿಡ್ತಿಲ್ಲ, ನಾನು ಏನು ಮಾಡಲಿ ಅಂತ. ನೀನು ಫಸ್ಟು ಒಳಗೆ ಹೋಗು, ಒಳಗೆ ಹೋದ್ಮೇಲೆ ಸೌಂಡ್ ಕಮ್ಮಿ ಆಗುತ್ತೆ ಅಂದರೆ, ಇಲ್ಲ ಕಣ್ರೋ ಅದು ಬಾಗಿಲು ಸೌಂಡ್ ಇರ್ಬೋದು, ನಾನೆಲ್ಲ ಹೇಳಿ ಬಂದಿದ್ದೀನಿ ಅಂದರೆ ಕಂಟಿ ಮುತ್ತು ಮತ್ತೆ ಹೋಗು ಹೋಗು ಅಂತಲೇ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಆ ಸೌಂಡಾದ್ರು ತಡ್ಕೋಬೋದು, ನಿಮ್ಗೆ ಈ ಸೌಂಡೇ ತಡ್ಕೊಳಕ್ಕಾಗ್ತಿಲ್ಲ ಅಂತ ಹರಿ ಮತ್ತೆ ಹೇಳ್ತಾನೆ. ಅಷ್ಟೊತ್ತಿಗೆ ಹರಿ ಹೇಳ್ತಾನೆ, ಒಂದರಿಂದ ಹತ್ತರ ತನಕ ಕೌಂಟ್ ಮಾಡೋ, ಅಷ್ಟರೊಳಗೆ ಸೌಂಡ್ ಬಂದರೆ ನಾನು ಹೋಗ್ತೀನಿ, ಇಲ್ಲಾಂದರೆ ಇಲ್ಲೇ ಮಲಗ್ತೀನಿ ಅಂತ. ಅಷ್ಟೊತ್ತಿಗೆ ಮಯೂರ ಕೌಂಟ್ ಮಾಡ್ತಾನೆ, ಸೌಂಡ್ ಏನು ಬರಲ್ಲ. ಅಲ್ಲೂ ಚಂದನ ಹೋಗಿ ಮಲಗ್ತೀನಿ. ಸರಿ ಸೌಂಡೇನು ಬರಲಿಲ್ಲಲ್ಲ, ಇನ್ನು ನಾನು ಮಲಗ್ತೀನಿ, ಗುಡ್ ನೈಟ್ ಅಂತ ಹೇಳ್ತಾರೆ. ಮುತ್ತುಗೆ ಆಶ್ಚರ್ಯ ಆಗುತ್ತೆ, ಎಲ್ಲರೂ ಹಾಗೆ ಮಲಗ್ತಾರೆ. ಬೆಳಗ್ಗೆ ಎದ್ದು ಮಯೂರ ಬಾತ್ರೂಮಿಗೆ ಹೋಗಬೇಕು ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮುತ್ತು ಮಾತ್ರ ಇಲ್ಲ ನಾನಂತೂ ಬಿಡಲ್ಲ, ಫಸ್ಟು ಚಂದನ್ ಅವರೇ ಹೋಗಲಿ, ಅವ್ರು ಹೋಗಿ ಬಂದಮೇಲೆ ನೀವೆಲ್ಲ ಹೋಗಿ ಅಂತ ಹೇಳ್ತಾರೆ. ಇಲ್ಲ ಅಣ್ಣ ಪ್ಲೀಸ್ ಅಣ್ಣ, ಅರ್ಜೆಂಟ್ ಆಗ್ತಿದೆ ಅಂದರೆ ಅವ್ನು ಕೇಳೋದೇ ಇಲ್ಲ, ಈಗಷ್ಟೇ ನಾನು ಕ್ಲೀನ್ ಮಾಡಿ ಬಂದಿದ್ದೀನಿ, ಫಸ್ಟ್ ಅವ್ರು ಹೋಗಿ ಬರಲಿ ಮತ್ತು ನೀವು ಹೋಗಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಕಂಟಿ ಮತ್ತು ಹರಿಯಲ್ಲಿ ಬರ್ತಾರೆ. ಹರಿ ಮಾತಾಡ್ತಾ ಮಾತಾಡ್ತಾ ಅವನು ಒಳಗೆ ಹೋಗ್ಬಿಡ್ತಾನೆ. ಮಯೂರ ಅಷ್ಟೊತ್ತಿಗೆ ಅಣ್ಣ ನಾನು ಅಣ್ಣ ಫಸ್ಟ್ ಬಂದಿದ್ದು, ಪ್ಲೀಸ್ ಅಣ್ಣ ಬಾ ಅಣ್ಣ ಬಾ ಅಣ್ಣ ಅಂತ ಹೇಳ್ತಾರೆ. ಆಮೇಲೆ ಆ ಕಡೆ ಹರಿ ಬಂದ ತಕ್ಷಣ ಮಯೂರ ಹೋಗ್ತಾನೆ. ಕಂಟಿ ಹೇಳ್ತಾನೆ, ಇವನಿಗೆ ಎಷ್ಟೇ ಕ ಇದಾದ್ರೂ ಒಂದು ಚೂರು ಇದ್ದಿಲ್ಲ ಅಂತೆಲ್ಲ ಬೈತಾನೆ. ನಿಂದೇನು ಆರಾಮ್ ಕೆಲಸ ಅಲ್ಲ ಅಂದಾಗ ನಾನು ಕಾರ್ ಓಡಿಸ್ಬೇಕು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ನನಗೂ ಏನು ಇಲ್ಲೇ ಇರಬೇಕು ಅಂತಿಲ್ಲ, ನಂದು ಕಾರ್ನ ಎಲ್ಲ ನೆಟ್ಟು ಬೋಲ್ಟು ಸರಿ ಮಾಡಬೇಕಲ್ಲ ಅಂತ ಇಬ್ಬರು ಜಗಳ ಮಾಡ್ತಿರ್ತಾರೆ. ಮುತ್ತು ಸಮಾಧಾನ ಮಾಡ್ತಿರ್ತಾರೆ, ಏ ಜಗಳ ಮಾಡಬೇಡ ಅಂದ್ರೂ ಕಂಟಿ ಮತ್ತು ಹರಿ ಇಬ್ಬರು ಕೈ ಕೈ ಇಟ್ಕೊಂಡು ಜಗಳ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಚಂದನಂಗೆ ಈ ಶಬ್ದ ಎಲ್ಲ ಎಚ್ಚರಿಕೆ ಆಗಿಬಿಡುತ್ತೆ, ಏನು ಅಂತ ಹೊರಗೆ ಬರ್ತಾಳೆ. ಅಷ್ಟೊತ್ತಿಗೆ ಚಂದನ ಬರ್ತಾಳೆ. ಮುತ್ತು ಹೇಳ್ತಾನೆ, ಚಂದನ ಅವ್ರು ಬರ್ತಿದ್ದಾರೆ, ನಿಮ್ಮ ಜಗಳ ನಿಲ್ಲಿಸ್ರು ಅಂತ. ಚಂದನ ಬಂದು ಏನು ಮಾಡ್ತಿದ್ದೀರ ಅಂದಾಗ ಹರಿ ಹೇಳ್ತಾನೆ, ಇಲ್ಲ ನಾವು ಹಗ್ ಮಾಡ್ತಿದ್ದೀವಿ ಅಂತ. ಇದು ಹಗ್ಗ ಅಂತ ಕೇಳ್ತಾಳೆ. ಹೌದು, ನಾವು ಹಗ್ ಮಾಡಿದರೆ ಬಾಂಡಿಂಗ್ ಚೆನ್ನಾಗಿರುತ್ತೆ ಅಂತ ಹಗ್ ಮಾಡ್ತೀವಿ ಅಂತ ಹೇಳ್ತಾರೆ. ಸರಿ ನೀವು ವಾಶ್ರೂಮಿಗೆ ಹೋಗಿ ಅಂತ ಹೇಳ್ತಾರೆ. ಮಯ್ಯು ಬೇಗ ಬಾರೋ ಅಂತ ಹೇಳ್ತಾನೆ. ಮಯೂರ ಬರ್ತಾನೆ. ಅಷ್ಟೊತ್ತಿಗೆ ಚಂದನ ಅವ್ರ ಮನೆ ಬಾತ್ರೂಮ್ ನೋಡಿ ಅವಳಿಗೆ ವಾಮಿಟ್ ಬಂದಂಗೆ ಆಗುತ್ತೆ. ಅವಳು ಹೋಗ್ತಾಳೆ ಮತ್ತು ಇವ್ರು ಮೂರು ಜನ ಒಳಗೆ ಹೋಗ್ತಾರೆ. ಅಣ್ಣ ತಮ್ಮ ಎಲ್ಲ ಅಂಗಳದಲ್ಲಿರ್ತಾರೆ. ಚಂದನ ಬಂದು ಕೇಳ್ತಾಳೆ, ಬಟ್ಟೆ ವಾಶ್ ಮಾಡಬೇಕಿತ್ತು, ಮಿಷಿನ್ ಎಲ್ಲಿ ಅಂತ. ಅಷ್ಟೊತ್ತಿಗೆ ಮಯೂರ ಹೇಳ್ತಾನೆ, ನಮ್ಮನೇಲಿ ಮಿಷಿನ್ ಇಲ್ಲ, ಅಲ್ಲಿ ಕಲ್ಲಿದೆ ಅಲ್ಲ ಅಲ್ಲೇ ತೊಳಿಬೇಕು ಅಂತ. ಅಷ್ಟೊತ್ತಿಗೆ ಹರಿ ಇದ್ದು ನಾನು ಹೆಲ್ಪ್ ಮಾಡ್ತೀನಿ ಅಂತ, ಬೇಡ ಅಂತೇಳಿ ಚಂದನ ಹೋಗಿ ಬಟ್ಟೆ ಒಗಿತಿರ್ತಾಳೆ. ಕಂಟಿ ಮತ್ತು ಮಯೂರ ಹೇಳ್ತಾನೆ, ಹೋಗು ಅವ್ರಿಗೆ ಹೆಲ್ಪ್ ಮಾಡು ಅಂತ. ಬರ್ತಾನೆ, ಕೇಳ್ತಾನೆ, ಏನಾರು ನಾನು ಹೆಲ್ಪ್ ಮಾಡಲಾ ಅಂತ. ಬೇಡ ನಾನು ತೊಳಿತೀನಿ ಅಂತ ಚಂದನ ಹೇಳ್ತಾಳೆ. ಈ ಕಡೆ ಮುತ್ತು ನಾನು ಅವ್ರಿಗೆ ಟೀ ಮಾಡ್ಕೊಂಬರ್ತೀನಿ ಅಂತ ಹೋಗಿ ಟೀ ಮಾಡ್ಕೊಂಬರ್ತಾನೆ. ಹರಿನ ಕರಿತಾನೆ, ಒಂದು ಲೋಟ ನಿನಗೆ ಒಂದು ಲೋಟ ಅವ್ರಿಗೆ ಕೊಡು ಟೀ ಅಂತ ಹೇಳ್ತಾನೆ ಮುತ್ತು.
ಅಷ್ಟೊತ್ತಿಗೆ ಹರಿ ಹೋಗಿ ಚಂದನಂಗೆ ಟೀ ಕೊಡೋಕ್ಕೆ ಅಂತ ಬರ್ತಾನೆ. ಈ ಕಡೆ ಮುತ್ತು ಬಂದರು, ನಾವು ಒಳಗೆ ಹೋಗೋಣ ಅಂತ ಹೇಳ್ತಾನೆ. ಕಂಟಿ ಇದ್ದವನು ಇಲ್ಲ, ನಾವು ಒಂಚೂರು ಅವ್ನು ಹೆಂಗೆ ಹೆಲ್ಪ್ ಮಾಡ್ತಾನೆ ನೋಡೋಣ ಅಂತ ಹೇಳ್ತಾನೆ. ನಿನ್ನೆ ನಾನೊಂದು ನಿಮಗೊಂದು ಹೇಳಿದ್ನಲ್ರೋ, ಇಲ್ಲಿ ಮಾತಾಡೋದು ಬೇಡ, ಒಳಗೆ ಹೋಗಿ ಮಾತಾಡೋಣ ಬನ್ನಿ ಅಂತ ಹೇಳ್ತಾರೆ. ಅವ್ರು ಮೂರು ಜನ ಒಳಗೆ ಹೋಗ್ತಾರೆ. ಹರಿ ಬಂದು ಟೀನ ಕೊಡ್ತಾನೆ, ತಗೊಳ್ಳಿ ಟೀ ಅಂತ ಚಂದನಂಗೆ. ಅಷ್ಟೊತ್ತಿಗೆ ಹರಿ ಚಂದನ ಹೇಳ್ತಾ ಹೇಳ್ತಾಳೆ, ನಾನು ಮತ್ತೆ ಟೀ ಕುಡಿತೀನಿ, ಈಗ ಬೇಡ ಅಂತ. ಸರಿ ನಾನು ತೊಳಿತೀನಿ, ನೀವು ಟೀ ಕುಡೀರಿ ಅಂದರೆ, ಬೇಡ, ಏನಾದ್ರು ಕ್ಲಿಪ್ ಇದೆಯಾ ಬಟ್ಟೆ ಹಾಕೋದು ಅಂತ ಕೇಳ್ತಾರೆ. ಹ್ಞೂ ತಂದು ಕೊಡ್ತೀನಿ ಅಂತ ಹರಿ ಹೋಗ್ತಾನೆ. ಅಷ್ಟೊತ್ತಿಗೆ ಚಂದನ ಬಟ್ಟೆ ಎಲ್ಲ ಒಣಗ್ಸೋಕ್ಕೆ ಹಿಂದೆ ಬರ್ತಾಳೆ. ತುಂಬ ವಿಶಾಲವಾದ ಜಾಗ ಇದಲ್ಲ ಅಂದಾಗ ಹರಿ ಬಂದು ಹೌದು ಐದಾರು ಎಕರೆ ಇದೆ, ಇಪ್ಪತ್ತು ಕೋಟಿಗೆ ಹೋಗ್ಬೋದು ಅಂತ ಅಲ್ಲೂ ಸುಳ್ಳು ಹೇಳ್ತಾನೆ. ಅಷ್ಟಕ್ಕೆ ಹೋಗುತ್ತಾ, ಹಾಂ ಯಾಕೆ ಜಾಸ್ತಿ ಆಯ್ತಾ ಅಂತ ಅವ್ನು ಮನಸ್ಸಲ್ಲಿ ಹೇಳ್ತಾನೆ. ಸಿಟಿ ಸರೌಂಡಿಂಗ್ ಇರೋದಲ್ಲ, ಅಷ್ಟು ಬೆಲೆ ಬಾಳುತ್ತಾ ಅಂತ ಹೇಳ್ತಾರೆ. ಇಲ್ಲ ಕಣ್ರಿ, ವಾಕೇಬಲ್ ಬರೀ ಹತ್ತು ಕಿಲೋಮೀಟ್ರ್ ಅಷ್ಟೇ ಅಂತ ಹೇಳ್ತಾರೆ. ಸರಿ ನಾನು ಆಮೇಲೆ ನಿಮ್ಮನ್ನೆಲ್ಲ ಕಡೆ ಕರ್ಕೊಂಡೋಗಿ ತೋರಿಸ್ತೀನಿ ಅಂದಾಗ, ಬೇಡ ಬೇಡ ಫಸ್ಟು ನಾನು ಹಾಸ್ಟೆಲಿಗೆ ಹೋಗಬೇಕು ಅಂತ ಹೇಳ್ತಾಳೆ. ಹರಿ ಮನಸ್ಸಲ್ಲೇ ಎಲ್ಲಿ ಹೋದರೂ ಅಲ್ಲಿಗೆ ಬರ್ತಾಳಲ್ಲ ಅಂದಾಗ ಚಂದನ ಮತ್ತೆ ಹೇಳ್ತಾಳೆ, ಯಾರನ್ನಾರು ವಿಚಾರಿಸಿ, ನಂದು ಸಿಮ್ ಇಲ್ಲಲ್ಲ, ಹಾಸ್ಟೆಲಿಗೆ ಹೋಗೋಣ, ಸರಿ ನನ್ನ ಫ್ರೆಂಡನ್ನು ವಿಚಾರಿಸ್ತೀನಿ ಅಂತ ಹರಿ ಫೋನ್ ತಗೊಂಡು ಹೋಗ್ತಾನೆ. ಈ ಕಡೆ ಚಂದನ ಬಟ್ಟೆ ಹರಡ್ಸೋಕ್ಕೆ ಅಂತ ಬರ್ತಾಳೆ, ಬಟ್ಟೆನೆಲ್ಲ ಒಣಗಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ನಟರಾಜ ಬರ್ತಾನೆ. ಇವಳಿಗೆ ತುಂಬ ಭಯ ಆಗುತ್ತೆ. ಯಾಕಮ್ಮ ಭಯ ಪಡ್ತೀಯ, ನಾನಮ್ಮ ನಿಮ್ಮ ಮಾವ ಅಂತೇಳಿ ಬ್ರಷ್ ಮಾಡ್ತಿರೋ ಬಾಯಿನೆಲ್ಲ ಮುಕ್ಳಿಸಿ, ಈಗ ನಿಂಗೆ ಗುರ್ತಾಯ್ತಾ ಅಂತ ಕೇಳಿದಾಗ ಹ್ಞೂ ಗುರ್ತಾಯಿತು ಅಂತ ಹೇಳ್ತಾಳೆ. ರಾತ್ರಿ ಎಲ್ಲ ನಿದ್ದೆ ಬಂತಾ, ನಮ್ಮನೆ ಅಡ್ಜಸ್ಟ್ ಆಯಿತಾ ಅಂತ ನಟರಾಜ ಕೇಳ್ತಾಳೆ. ಅಷ್ಟೊತ್ತಿಗೆ ಅವಳು ಹ್ಞೂ ಅಂತ ಹೇಳ್ತಾಳೆ. ನಟರಾಜ ಎಲ್ಲ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನಿಮ್ಮಪ್ಪ ಏನು ಮಾಡ್ತಿರೋದು, ನೀವು ಅನುಕೂಲ ಇದ್ದೀರಾ, ನನಗೂ ನನ್ನ ಮಗ ನಿನಗೂ ನನ್ನ ಮಗಂಗೂ ಯಾವಾಗಿಂದ ಪರಿಚಯ, ನಿಮಗೆ ಲವ್ ಎಲ್ಲ ಎಲ್ಲಿ ಸ್ಟಾರ್ಟ್ ಆಯಿತು ಅಂತೆಲ್ಲ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಚಂದನ ಏನು ಮಾತಾಡದೆ ಸುಮ್ಮನೆ ಇರ್ತಾಳೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.